ನೇಪಾಳದಲ್ಲಿ ಉದ್ವಿಗ್ನ ಸ್ಥಿತಿ ಭಾರತದಲ್ಲಿ ಭಕ್ತರು ಅದರೂ ಕೂಡ ಸುಳ್ಳನ್ನ ಹಬ್ಬಿಸ್ತಾ ಇದಾರೆ ಏನ್ ಹಬ್ಸ್ತಾ ಇದಾರೆ ಗೊತ್ತಾ ನೆಕ್ಸ್ಟ್ ಅಲ್ಲಿ ಹಿಂದುತ್ವ ಸರ್ಕಾರ ಫಾರ್ಮ್ ಆಗತ್ತಂತೆ ಅಲ್ರು ಕಿಂಚಿತ್ ಆದ್ರೂ ಮಾನವ ಮರ್ಯಾದೆ ಇರಲಿ ಕಾರಣ ಗೊತ್ತಾ ಹೋಗ್ಲಿ ನೇಪಾಳಲ್ಲಿ ಇಷ್ಟು ದೊಡ್ಡ ಮಟ್ಟಕ್ಕೆ ಬುಗ್ಲೆದ್ದಿರುವ ಹಿಂಸಾಚಾರ ಕಾರಣ ಗೊತ್ತಾ ಇದ್ ಮನೆ ನಮ್ಮನೆ ದೇವಸ್ಥಾನ ನಮ್ಮನೆ ದೇವ್ರ ಗುಡಿ ಓಕೆ ಏನ್ರೋ ಅರ್ಥ ಮಾಡ್ಕೊಳ್ರಿ ಬರೀ ನೀವು ಬೀದಿನಲ್ಲಿ ಪೊರ್ಕಿ ಎದ್ಬಿಟ್ರೆ ಹಿಂದೂತುಗಳಲ್ಲ ನಾವು ಕೂಡ ಹಿಂದೂಗಳೇ ನಾವು ಹೇಳೋದೇನು ಅಂತಂದ್ರೆ ದೇವ್ರು ಇಟ್ಕಂಡ್ ರಾಜಕೀಯ ಮಾಡಕೋಬೇಡಿ ಆ ಬೇವರ್ಸಿ ನನ್ನ ಮಕ್ಕಳಿಗೆ ನೋಡಿ ನಮ್ಮನೆಯಲ್ಲೂ ದೇವ್ರ ನನ್ನ ಪ್ರಶ್ನೆ ಏನ್ ಗೊತ್ತಾ ಅಲ್ಲಿ ನೇಪಾಳದಲ್ಲಿ ಹೋರಾಟ ಮಾಡ್ತಾರ ಏನು ಗೊತ್ತೇನ್ರೋ ಫೇಸ್ಬುಕ್ ಟ್ವಿಟರ್ ಸೋಷಿಯಲ್ ಮೀಡಿಯಾಗಳನ್ನ ಆ ಸರ್ಕಾರ ಬ್ಯಾನ್ ಮಾಡಿದೆ ಯಾಕೆ ಮಾಡಿದೆ ಅಂತಂದ್ರೆ ಅಲ್ಲಿರೋ ಮಾಧ್ಯಮಗಳನ್ನ ಆ ಸರ್ಕಾರ ಕೊಂಡ್ಕೊಂಡು ಎಲ್ಲೋ ಒಂದು ಕಡೆ ಜನರ ಅಭಿವ್ಯಕ್ತಿ ಸ್ವಾತಂತ್ರ್ಯ ಕಡ್ಡಾಯ ಬಂದಿದೆ ಅಂದ್ರೆ ಸಂವಿಧಾನಿಕವಾಗಿ ತಮ್ಮ ವಿಚಾರಗಳನ್ನು ತಿಳಿಸಕ್ಕೆ ಬ್ಯಾನ್ ಮಾಡಿದಾಗ ಅಲ್ಲಿ ಹಿಂಸಾಚಾರ ಭುಗಿಲಿದ್ದಿದೆ ಆ ಬುಗಿಲಿದ್ದಿರೋ ಹಿಂಸಾಚಾರಕ್ಕೆ ಮೂಲ ಕಾರಣ ರಾಜಕಾರಣಿಗಳು ಅಲ್ಲಿರುವ ಅಧಿಕಾರಿಗಳು ಮಾಡಿರುವಂತ ಭ್ರಷ್ಟಾಚಾರ ಪ್ಯಾಟರ್ನ್ ಇಂಡಿಯಾದು ಕೂಡ ಅದೇ ತರ ಇದೆ ಓಕೆ ಲೇ ಭತ್ರ ಸುಳ್ಳು ಯಾಕೋ ಹೇಳ್ತೀರಾ ನೆಕ್ಸ್ಟ್ ಹಿಂದುತ್ವ ಸರ್ಕಾರ ಯಾಕೋ ಸುಳ್ಳು ಹೇಳ್ತೀರಾ ಮನುಷ್ಯತ್ವ ಇರುವಂತ ಸರ್ಕಾರ ಆಗಲಿ ಎಲ್ಲಾ ಕಡೆ ಭ್ರಷ್ಟಾಚಾರ ಮುಕ್ತವಾದಂತ ಸರ್ಕಾರ ಆಗ್ಲಿ ಆಮೇಲೆ ಈ ಲಂಚ ಮುಕ್ತ ಸರ್ಕಾರ ಆಗ್ಬೇಕು ಅಂತ ಬೆಳ್ಕೊಳ್ಬೇಕು ಆಮೇಲೆ ಹುಡುಕೊಲ್ಲ ಲೂಟಿ ಕೋರರ ಮುಕ್ತವಾದಂತ ಸರ್ಕಾರ ಬೇಕು ಯಾವುದೇ ದೇಶದಲ್ಲಾಗಲಿ ಸಾಮಾನ್ಯ ಜನರ ಮುಖದಲ್ಲಿ ನಗು ಬರೋಂಥ ಸರ್ಕಾರ ಇರಬೇಕು ಬೆಲೆ ಏರಿಕೆಗಳು ಕಡಿಮೆ ಇರುವಂತ ಸರ್ಕಾರ ಇರಬೇಕು ಉಚಿತ ಉಚಿತ ಏನು ಹುಡ್ಕೊಲ್ಲ ಐ ಥಿಂಕ್ ಎಜುಕೇಶನ್ ಉಚಿತ ಎಲ್ತ್ ಕೊಡುವಂತ ಸರ್ಕಾರಗಳು ಬೇಕಾಗಿದೆ ಉಚ್ಕೊಂಡೆವ ನಿಮ್ಗೆ ಹುಚ್ಚಿಡೋದು ಅಂತ ಇನ್ನೊಂದಷ್ಟು ಸುಲುಗಳು ಹೇಳ್ತೀರಾ ಪಾಕಿಸ್ತಾನ ಆಯ್ತು ಅಫ್ಘಾನಿಸ್ತಾನ ಆಯ್ತು ಶ್ರೀಲಂಕಾ ಆಯ್ತು ಬಾಂಗ್ಲಾದೇಶ ಆಯ್ತು ಬರ್ಮಾ ಆಯ್ತು ನೇಪಾಳ ಆಯಿತು ಬೀದಿಗೆ ಬಂದಿದ್ದು ಅವೆಲ್ಲ ಓಡೋದ್ರು ಶ್ರೀಲಂಕಾದಲ್ಲೂ ಓಡೋದ್ರು ಪ್ರೆಸಿಡೆಂಟು ಇಲ್ಲಿ ಪ್ರೈಮ್ ಮಿನಿಸ್ಟರ್ ಓಡೋದ ಫೈನಾನ್ಸ್ ಮಿನಿಸ್ಟರ್ ನಾಯಿ ಹೊಡೆದಂಗ್ ಹೊಡೆದಿದ್ದಾರೆ ಸುಪ್ರೀಂ ಕೋರ್ಟ್ಗೆ ಬೆಂಕಿ ಇಟ್ಟಿದ್ದಾರೆ ಮಾಜಿ ಪ್ರಧಾನಿ ಎಣತಿಗೆ ಪ್ರಧಾನಿ ಆತ್ಮಹತ್ಯೆ ಆಗಿದೆ ಅಂತ ಅಥವಾ ಸಾಯಿಸಿದ್ದಾರೆ ಹತ್ತೊಂಬತ್ತು ಜನಕ್ಕೆ ಎಷ್ಟು ಹೋರಾಟಗಾರರು ಸತ್ತೋಗಿದ್ದಾರೆ ಅಲ್ಲಿ ಎಂಟಾರು ಹೋರಾಟ ನಡೀತಾ ಇರೋದು ಭ್ರಷ್ಟಾಚಾರದ ವಿರುದ್ಧವಾಗಿ ಮತ್ತೆ ಅಭಿವ್ಯಕ್ತಿ ಸ್ವಾತಂತ್ರ್ಯ ತಡೆದಿರೋ ಬಗ್ಗೆ ಯಾವುದೇ ಜಾತಿ ಧರ್ಮ ಇಲ್ಲ ಭಿವರ್ಸಿಗಳ ಸುಳ್ಳು ಹೇಳಬೇಕ್ರ ಯಾಕೆ ಭಾರತದಲ್ಲಿ ಹಿಂಗಾಗುತ್ತೆ ಅಂತ ಭಯನ ಖಂಡಿತ ಆಗತ್ತೆ ಹಾ ಅಲ್ಲಿ ಸಿದ್ದರಾಮಯ್ಯ ಅಲ್ಲಿ ಮೋದಿ ಇನ್ನೂರು ಲಕ್ಷ ಕೋಟಿಗೆ ಸಾಲ ಮಾಡಿಟ್ಟಿದ್ದಾರೆ ಜನಾನು ಮಾತಾಡ್ತಾರೆ ಯಾಕಂದ್ರೆ ಯಾವ್ದು ಒಂದ್ ದಿವಸ ಮುರ್ತ ಬಿಳೆ ಬೀಳುತ್ತೆ ದುರಂಕಾರ ರಾಜಕಾರಣಿಗಳದ್ದು ಬರೀ ಮೋದಿದೆ ಅಂತಲ್ಲ ಕರ್ನಾಟಕದಲ್ಲೂ ದುರಂಕಾರ ಇರುವಂತ ಭ್ರಷ್ಟ ರಾಜಕಾರಣಿಗಳು ಎಲ್ಲಾ ಪಾರ್ಟಿಗಳ ಇದ್ದಾರೆ ಮುರ್ತು ಬೀಳುತ್ತೆ ಅದಕ್ಕಿಂತ ಹೆಚ್ಚಾಗಿ ಅಧಿಕಾರಿಗಳು ಇನ್ನೂ ಲೂಟಿಕೋರಾಗಿದ್ದಾರೆ ಒಂದಲ್ಲ ಒಂದ್ ದಿವಸ ನೇಪಾಳ ಸ್ಥಿತಿ ಏನೋ ಇಂಡಿಯಾಗೆ ಕರ್ನಾಟಕಕ್ಕೆ ಜನ ಬಂದೇ ಬರುತ್ತೆ ಆವತ್ತು ಗೊತ್ತಾಗುತ್ತೆ ರಾಜಕಾರಣಿಗಳಿಗೆ ಅಧಿಕ ಭ್ರಷ್ಟಾಧಿಕ ರಾಜಕಾರಣಿಗಳಿಗೆ ಭ್ರಷ್ಟಾಧಿಕಾರಿಗಳಿಗೆ ಯೋಗ್ಯತೆ ಏನು ಅಂತ ನೇಪಾಳಲ್ಲಿ ಸಮಸ್ಯೆ ಆಗಿರೋದು ಯಾವುದೇ ಜಾತಿ ಧರ್ಮದಲ್ಲ ಅಲ್ಲಿ ಯಾವುದೇ ಜಾತಿ ಧರ್ಮದ ಹೋರಾಟ ನಡೀತಾ ಇಲ್ಲ ನಡೀತಾ ಇರೋದು ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಪ್ಲಸ್ ಅಬ್ಬರವಿವ ಸ್ವಾತಂತ್ರ್ಯಕ್ಕೆ ಅಡ್ಡ ಬಂದಿದ್ದಾಗ ಬೀದಿಗಿಳಿದು ನಾಯಗುಡದ್ದು ಸಾಯ್ಸಾಕಿದ್ದಾರೆ ಜನ ರಾಜಕಾರಣಿಗಳನ್ನ ಅಧಿಕಾರಿಗಳನ್ನ ಸಾಯ್ಸಾಕಿ ಸರ್ಕಾರಿ ಕಚೇರಿಗಳಿಗೆ ಬೆಂಕಿ ಸುಪ್ರೀಂ ಕೋರ್ಟ್ಗಳಿಗೆ ಬೆಂಕಿ ಇಡ್ತಾ ಇದ್ದಾರೆ ಅಧಿಕಾರಿಗಳು ಪೊಲೀಸರು ಓಡೋಗಿದ್ದಾರೆ ಪ್ರಧಾನಿ ರಾಜೀನಾಮೆ ಕೊಟ್ಟಿದ್ದಾರೆ ಸರ್ಕಾರ ಬಿದ್ದೋಗಿದೆ ಅಲ್ಲಿನ ಜನರ ಆಕ್ರೋಶನ ಕಂಟ್ರೋಲ್ ಮಾಡಲಿಕ್ಕೆ ಸಿಸ್ಟಮ್ ಕೈಲಿ ಆಗ್ತಾ ಇಲ್ಲ ಹೇಳದ್ನಾರ ಜನ ಬೀದಿಗೆ ಬಂದ್ರೆ ಯಾವ ಸರ್ಕಾರನೂ ಇಲ್ಲ ಯಾವ ಪೊಲೀಸು ಇಲ್ಲ ಯಾವ ಭ್ರಷ್ಟರು ಇಲ್ಲ ಥ್ಯಾಂಕ್ ಯು ಭಾರತದಲ್ಲಿ ಯಾವತಾನ ಒಂದ್ ದಿವಸ ಹಿಂಗ ಆಗುತ್ತೆ ಎಲ್ಲಿ ನೋಡಿ ಧರ್ಮಸ್ಥಳದ ಕೇಸಲ್ಲಿ ನಮ್ಮ ನಾನು ಮಾತಾಡಿದ್ದಕ್ಕೆ ನನ್ನ ಮೇಲೆ ನಾಲ್ಕು ಕೇಸ್ ಯಾವತಾನ ಒಂದ್ ದಿವಸ ಜನ ದಂಗೆ ಹೇಳ್ತಾರೆ ಥ್ಯಾಂಕ್ ಯು